ಎಷ್ಟೋ ಜನ ಕೇಳ್ತಾರೆ, ಅಯ್ಯೋ ವಿಜಯ ಮಲ್ಯ ಓಡೋಗ್ಬಿಟ್ಟಿದಾನಲ್ಲ, ಶಿವಮೊಗ್ಗ pratyangira devi ದೇವಸ್ಥಾನಕ್ಕೆ ಹೋಗಿ ಮೆಣಸಿನ್ಕಾಯಿ ರುಬ್ಬ ಹಚ್ಬಿಟ್ರೆ ಬಂದ್ಬಿಡತ್ತಾ ದುಡ್ಡು ಅಂತ ಕೇಳ್ತಾರೆ. ಇಲ್ಲ, ಎಷ್ಟೋ ಜನ ಬ್ಯಾಂಕಿಂಗ್ ಮೋಸ ಮಾಡ್ಬಿಟ್ಟಿದ್ದಾರೆ, ಅವರೆಲ್ಲ ಬಂದ್ಬಿಟ್ಟು ಮೆಣಸಿನ್ಕಾಯಿ ಹಚ್ಬಿಟ್ರೆ ಒಳ್ಳೇದಾಗ್ಬಿಡತ್ತಾ, ಶತ್ರು ಸಂಹಾರ ಹೋಮ ಮಾಡ್ಬಿಟ್ರೆ ಅಕ್ಕಪಕ್ಕ ದೇಶದವ್ರು ನಮಗೇನ್ ತೊಂದರೆ ಕೊಡಲ್ವಾ ಅಂತ ಎಷ್ಟೋ ಜನ ಅತಿ ಬುದ್ಧಿವಂತಿಕೆ ಮಾತುಗಳನ್ನ ಆಡ್ತಾರೆ. ದೇಶ ಸಂರಕ್ಷಣೆಗೆ ನಮ್ಮ ದೇಶಕ್ಕೆ ಬರುವಂತಹ ಗಂಡಾಂತರಗಳು ಶತ್ರುಗಳು ಪರಿಹಾರವಾಗ್ಲಿ ಅಂತಾರೆ ಆ ಕಾಲದಲ್ಲಿ pratyangira ಯಾಗವನ್ನ ರಾಜರು ಮಾಡ್ತಾ ಇದ್ರು. ಇವತ್ತಿಗೆ ನಿಮ್ಮ ಬ್ಯಾಂಕಿಗೆ ಮೋಸ ಆಗಿದ್ಯಾ, ಹಚ್ಬಿಟ್ರೆ ಆಗ್ಬಿಡತ್ತ ಮೆಣಸಿನ್ಕಾಯಿ ಅಂತ ಕೇಳಿದ್ರೆ ಬ್ಯಾಂಕಿನ ಪದಾಧಿಕಾರಿಗಳು ಬನ್ನಿ. ಇವತ್ತು ಹೇಗೆ ಕಾಮನ್ ಮ್ಯಾನ್ ಒಬ್ಬ ಭಕ್ತ ಸಾಮಾನ್ಯನಾಗಿ ಬಂದು ಒಂದು ಕಷ್ಟವನ್ನ ತಾಯಿಲಿ ನಿಂತು ಪ್ರಾರ್ಥನೆ ಮಾಡ್ತಾ ಇದ್ದಾನೋ ಹಾಗೆ ನಿಮ್ಮ ಬ್ಯಾಂಕಿನ ಪದಾಧಿಕಾರಿಗಳು ಬನ್ನಿ, ಬಂದು ದೇವಿಲಿ ಪ್ರಾರ್ಥನೆ ಮಾಡಿ. ನೀವು ನಿಷ್ಠೆಯಿಂದ ಭಕ್ತಿ ಮಾಡಿ ಮೆಣಸಿನ್ಕಾಯಿ ಹಚ್ಚಿ, ನಿಮ್ಮಲ್ಲಿ ಧರ್ಮ ಇದೆ ಅಂದ್ರೆ ಅಮ್ಮನವ್ರ ಶಕ್ತಿಯಿಂದ ಒಳ್ಳೇದಾಗಬಹುದು. ಎಷ್ಟೋ ಜನ ಕಾಮೆಂಟ್ ಹಾಕ್ತಾರೆ, ಅವ್ರು ಯಾರೋ ಮೋಸ ಮಾಡ್ಬಿಟ್ಟಿದ್ದಾರೆ, ಏನೋ ಹೋಮ ಮಾಡ್ಬಿಟ್ರೆ ದೇಶದ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗತ್ತಾ ಅಂತ. ನಾನು ಬ್ರಹ್ಮ ಅಲ್ಲ ಎಲ್ಲರಿಗೂ ಒಳ್ಳೇದ್ ಮಾಡೋದಿಕ್ಕೆ. ಅದು ನನ್ನ ಕೈಲಾಗಿರುವಂತ ಅಳಿಲ್ ಸೇವೆಯನ್ನ ಜಗನ್ಮಾತೆ ಕ್ಷೇತ್ರದಲ್ಲಿ ಎಷ್ಟು ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಅಷ್ಟನ್ನು ಮಾಡ್ತಾ ಇದೀವಿ. ನಿಮ್ ನಿಜವಾಗ್ಲೂ ತೊಂದರೆ ಆಗಿದ್ಯಾ, ನಿಜವಾಗ್ಲೂ ಇದಾಗಿದ್ಯಾ, ಆ ಯಾವ ಬ್ಯಾಂಕಿಗೆ ತೊಂದರೆ ಆಗಿದೆ, ಇಲ್ಲ ವಿಜಯ ಮಲ್ಯ ಯಾರು ಎತ್ಕೊಂಡು ಹೋಗಿದ್ದಾರೆ ಅಂತ ಯಾರೋ ಕಾಮೆಂಟ್ ಎಲ್ಲ ಹಾಕಿದ್ ನೋಡಿದ್ದೆ. ಆ ಬ್ಯಾಂಕಿನ ಪದಾಧಿಕಾರಿಗಳು ಬನ್ನಿ, ನೀವು ನಿಷ್ಠೆಯಿಂದ ದೇವಿ ಮುಂದೆ ನಿಂತ್ಕೊಳ್ಳಿ, ಸಾಮಾನ್ಯ ಭಕ್ತನಂತ ನಿಂತ್ಕೊಳ್ಳಿ, ನೀವು ಮೆಣಸಿನ್ಕಾಯಿ ರುಬ್ಬಿ ದೇವಿಗಚ್ಚಿ ಒಳ್ಳೇದಾಗ್ಬೋದೇನೋ, ನಿಮ್ಮಲ್ಲಿ ಧರ್ಮ ಇದೆ ಅಂದ್ರೆ ಪಾಲಿಸಿ. ನನ್ನ ಪ್ರಶ್ನೆಗಿದೆ ಉತ್ತರ.